2023ರ ವಿಧಾನಸಭಾ ಚುನಾವಣೆಯ ನಂತರ ನೀವು ಹೋದಲ್ಲೆಲ್ಲ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ರೆಸ್ಪಾನ್ಸ್ ಕಾಣ್ತಾ ಇದೆನಾ?
ಇಲ್ಲ, ನನಗೆ ನಾನು I just look at pan Karnataka. ನಾನೇನು ಬರೀ ದಕ್ಷಿಣ ಕರ್ನಾಟಕ, ಉತ್ತರ ಕರ್ನಾಟಕ ಅಂತಲ್ಲ. I don't do politics on caste. ನಾನು ಜಾತಿ ಮೇಲೆ ರಾಜಕಾರಣ ಮಾಡೋದೇನು, ನಾನೇನು ನೀತಿ ಮೇಲೆ ರಾಜಕಾರಣ ಮಾಡೋನು. ನಾನು ಎಲ್ಲ ಎಲ್ಲ ವರ್ಗದ ಜನ ಬೇಕು, ಯಂಗ್ಸ್ಟರ್ಸ್ ಬೇಕು. ನಾನು ಅಧಿಕಾರ ತೆಗೆದುಕೊಂಡಾಗ ನೀವು ಗಮನಿಸಿ, I concentrate on women and youths and farmers. ಅದು ನನ್ನ ಕೋರ್ ಸ್ಟ್ರೆಂತು. ಸೊ ಫಾರ್ಮರ್ಗೆ ಏನು ಜಾತಿ ಇದೆ, ಹೆಣ್ಮಕ್ಳಿಗೇನು ಜಾತಿ ಇದೆ, ಯುವಕರಿಗೇನು ಜಾತಿ ಇದೆ, that is the section. So ಯಾವುದೇ ಸೆಕ್ಷನ್, ಯಾವುದೇ ಜಾತಿಯಲ್ಲಿ ಅವರ ಫೈನಾನ್ಷಿಯಲ್ ಸ್ಟ್ರೆಂತ್ನ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು. ಆಮೇಲೆ ಒಂದು ಗೌರ್ಮೆಂಟು, ಒಂದು ಪಾರ್ಟಿ ಅಂದಮೇಲೆ you have to stand. ನೋಡಿ, ಅಧ್ಯಕ್ಷ ಆದ 3 ದಿನಕ್ಕೋ 4 ದಿನಕ್ಕೋ ಕೊರೋನಾ ಸಂದರ್ಭದಲ್ಲಿ ಕೋವಿಡ್ದು ಬಂತು, ನೀವು ನೆನಪಿದೆಯಾ ನಿಮಗೆ? ಕೋವಿಡ್ಡು ಎಲ್ಲ ಈ ಉತ್ತರ ಕರ್ನಾಟಕದವರೆಲ್ಲ ಪಾಪ ಎಲ್ಲ ಬಂದಿದ್ರು. ಅವರೆಲ್ಲ ಹಿಂದೆ ಮುಂದೆ ನೋಡ್ತಾ ಇದ್ರು ಪಾಪ ಬಸ್ ಚಾರ್ಜ್ಗೆ. ಇಮಿಡಿಯೇಟ್ಲಿ 1 ಕೋಟಿ ಚೆಕ್ನ ಯಾವ ಫ್ಲ್ಯಾಶ್ ಮೂಮೆಂಟಲ್ಲಿ ಡಿಸಿಷನ್ ತೊಗೊಂಡೆ. That was a national effect ಆಯಿತು. ಇಡೀ ದೇಶದಲ್ಲೇ ಅದನ್ನು ರೈಲ್ವೆ ಫ್ರೀ ಬಿಟ್ಟರು, ನಮ್ಮ ರಾಜ್ಯದಲ್ಲಿ ಫ್ರೀ ಬಿಡಬೇಕಾದ ಪರಿಸ್ಥಿತಿ ಬಂತು. ಹಂಗೆ ಕಷ್ಟ ಕಾಲದಲ್ಲಿ ನಾವು we have stood by people. That always Congress party does, whether we are in power or not. ಎಷ್ಟು ಆಂಬುಲೆನ್ಸ್ಗಳು ಮಾಡ್ದೋ, ಆ ಸಹಾಯ ಹಸ್ತ ಮಾಡ್ದೋ. ಪಾಪ ಧ್ರುವನಾರಾಯಣ ಅಧ್ಯಕ್ಷತೆಯಲ್ಲಿ ಇಡೀ ಎಲ್ಲ ಜನ ಕಳಿಸಿ ಒಂದೊಂದು ಕಿಟ್ ಕೊಟ್ಟು ಎನ್ಕ್ವೈರಿ ಮಾಡಿಸಿ ಸಹಾಯ ಹಸ್ತ ಮಾಡಿ. ಆಮೇಲೆ ಆಕ್ಸಿಜನ್ ನೋಡಿ ಸತ್ರಲ್ಲ ನೋಡಿ, ಆ ಇವನು ಸುಧಾಕರ್, ಚಾಮರಾಜನಗರ ಸುಧಾಕರ್ ಹೋಗ್ಲಿಲ್ಲ, ಸುರೇಶ್ ಕುಮಾರ್ ಹೋಗ್ಲಿಲ್ಲ.
ಚಾಮರಾಜನಗರ.
ಏನು ಮಾಡಲಿ, ಏನು ಮಾನವೀಯತೆ ಇದೆ? ಈಗ ನೋಡಿ, ಮೊನ್ನೆ ಯಾವುದೋ ಒಂದು ರಿಪೋರ್ಟ್ ಬಂದಿದೆ ನಿಮ್ಮ ಪೇಪರ್ ಕನ್ನಡ ಪ್ರಭಾಲಿತ್ತು, that oxygen that ಇದು ಭಾಳ ಫೇಲ್ಯೂರ್ ಆಗಿದೆ ಅಂತ, ದಟ್ ಔಷಧಿ
DC.
ಹಾಂ, ವ್ಯಾಕ್ಸಿನ್.
ವ್ಯಾಕ್ಸಿನ್
ನ್ಯಾಷನಲ್ ಲೆವೆಲಲ್ಲಿ ಏನಾಗ್ಬೋದು ಸರ್?
ಹಾಂ, ಕೋವಿಶೀಲ್ಡ್. ನ್ಯಾಷನಲ್ ಲೆವೆಲ್ ಅವ್ರ ಪಾರ್ಟಿಯವರೇ ಹೇಳೋದು ನನಗೆ, ನಾರ್ತ್ ಇಂಡಿಯಾ ಲೆವೆಲ್ ಎಲ್ಲ ಭಾಳ ಮುಕ್ಕರಿತಾ ಇದಾರಂತೆ.
ಹ್ಞೂ
There is a big shift there, but ನಿನ್ಗೆ ನಂಗೆ ಗೊತ್ತಿಲ್ಲ, ಅವ್ರು ಹೇಳೋದು there is a big shift there.
ಹ್ಞೂ.
ಅನೇಕ ಪತ್ರಕರ್ತರು ಹೇಳೋದು ಉತ್ತರ ಭಾರತಕ್ಕಿಂತ ಕರ್ನಾಟಕ, ತೆಲಂಗಾಣ, ಕೇರಳದಲ್ಲಿ ಕಾಂಗ್ರೆಸ್ ತುಂಬ ಗಟ್ಟಿಯಾಗಿದೆ ಅಂತ. ಇದಕ್ಕೆ ಕಾರಣ ಏನು? ನಿಮ್ಮ ಸರ್ಕಾರ ಇರೋದು ಕಾರಣನ, 5 ಗ್ಯಾರಂಟಿಗಳು ಕಾರಣನ, ಅಥವಾ ಸಿದ್ದರಾಮಯ್ಯ ಮಾಸ್ ಲೀಡರು, DK Shivakumar ಅಂತ ಸಂಘಟಕ ಇರೋದು ಕಾರಣನ? ಏನು ಕಾರಣ ಅಂತ ನಿಮ್ಗನ್ಸುತ್ತೆ?
ಅಲ್ಲಿ ನಾನು ಇನ್ನೂ ನಂಗೆ ಗೊತ್ತಿಲ್ಲ, ನಾನು I not attempted to go there, ನನಗೆ ಇಷ್ಟನೂ ಇಲ್ಲ.
ಬಟ್ ಯಾಕೆಂದರೆ ಇಲ್ಲಿ ನಮಗೆ ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ಇದೆ. ಜನ ನಮ್ಮನ್ನು ಭಾಳ ವಿಶ್ವಾಸದಿಂದ ಪಾಪ ನಮ್ಗೆ ಓಟ್ ಹಾಕವ್ರೆ. ಅದನ್ನು ನಾನು ಫಸ್ಟು ನಮ್ಮ ಮನೆ ಸೆಟ್ರೇಟ್ ಮಾಡ್ಕೊಳ್ಳೋಣ ಅಂತ ನಾನು ಇಲ್ಲೇ ಕಾನ್ಸಂಟ್ರೇಟ್ ಮಾಡ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.